ಮತ್ತೇನಪ್ಪ ಲಕ್ಷ್ಯ, ಬಂಗಾರ ಹಾಕುದಿಲ್ಲ ಅಂತ ಹೇಳಿ ಮಗಳು ಹೊಟ್ಟಿ ಸಾಫ್ ಮಾಡತ್ ಹೇಳಿ ಬಂಗಾರ ಅಂತ ಉಳಿಸ್ಕೊಂಡಿ.
ಹೈಂದ್.
ಗಂಡ ಗಬ್ರು ಒಳ್ಳಿ.
ಹೈಂದ್.
ಹೌದು ಹುಟ್ಟಬಹುದು ನಿನ್ನಂಗ.
ಹೈಂದ್.
ಮಹಾರಾಷ್ಟ್ರದವ್ರು ನೀವು ಬಾಳ ಶಾಣ್ಯಳ.
ಹೈಂದ್.
ನಿನ್ನ ಬಾಯ ಬೂಟಿಟ್ ಬಿಡಿಬೇಕು ನೋಡು.
ಯಾನು ಓ ಬಾಬಾ, ನಮ್ ಕಡೆ ದುಷ್ಕಾಳ ಬಿದ್ದದು ಓ ಬಾಬಾ. ಅದಕ್ಕ
ಮತ್ತ ಬಿತ್ತ ದುಷ್ಕಾಳ.
ಹೈಂದ್ ಓ ಬಾಬಾ.
ನಾವು ದುಷ್ಕಾಳದಾಗ ಹುಟ್ಟಿನೋ ಮಗನ, ಯಾವಾಗ ನೋಡ್ರು ಬರೀ ದುಷ್ಕಾಳ ಹೇಳ್ತಿಲ್ಲ.
ಅದು ಯಾನ್ ಮಾಡುದು ಬಾಬಾ?
ಏನ್ ಹೇಳಪ್ಪ, ನಿಮ್ ದುಷ್ಕಾಳ ಇರ್ಲಿ, ನಮಗ್ ಸುಖ ಇರ್ಲಿ. ಹೋಗ್ಬಿಡು. ಮತ್ತ ಕುಬಸಕ್ಕ ಯಾರ್ಯಾರು ಬಂದವ್ರು ನಿಮ್ ಕಡೆ?
ಏ ನಮ್ ಪೌಣರ್ ಬಾಳ ಬರೋರ್ದಾರಲ್ಲ ಬಾಬಾ. ಹೌದು ಬಾಬಾ, ನಮ್ದು ಬಾದ್ಶಾ ಬರೋದೈತಿ, ನಮ್ದು ಪೈಲ್ವಾನ್ ಬರೋದೈತಿ, ನಮ್ದು ವಸ್ತಾದ್ ಬರೋದೈತಿ, ನಮ್ದು ಮೇವಣೆ ಬರೋದೈತಿ, ನಮ್ ಮೇವಣಿ ಬರೋದೈತಿ.
ಯಾರ್ಯಾರು ಬರೋದ್ರು ಹೇಳು? ಹಾ ಹಾ, ಮೇವಣಿ ಬರುದತ್ಯಾ ಲಕ್ಷ? ಮೇವಣಿದ ಮದುವೆದು ಏನ್ರಿ ಆಗಿತ್ತನ?
ಏ ಇನ್ನ ಎಲ್ಲಿದು ಬಾಬಾ, ಈಗ 16-17 ವರ್ಷದ ಪೋರ್ ಐತಿ ಬಾಬಾ. ಅದಕ್ಕೊಂದು ಎಲ್ಲರ ವರ ಇದ್ರ ನೋಡು ಬಾಬಾ.
ಎಲ್ಲರಿ ಯಾಕ ನಾನವಲ್ಲ, ಸಲ್ಮಾನ್ ಖಾನ್ ಶಾಕೂರಾನ್.
ಯಾನಂದ?
ಏನಿಲ್ಲ ಎಲ್ರಿ ನೋಡೋಣ ಹೇಳ್ತಾನೆ.
ಹಾ ಹಾ ಹಾ
ಬರ್ತಾರಿಲ್ಲ? ಏನ್ ಪೌಣ್ಯರ ನಿಮ್ ಪೌಣ್ಯರ
ಬರ್ತಾರ ಬಾಬಾ, ಬಂದ್ರಿ. ಈಗ ಬಂದಾರ ಓ ಬಾಬಾ, ನಿನ್ನೆ ಬರ್ತಾನ ಅಂತ ಹೇಳಿದ್ದಿ. ಆಯುವಡಿಲ್ ಪಾಡೈತಿ, ಇಟ್ಟಾಗ ಉಸಿರು ಬಾರ್ದು ಬಾಬಾ.
What is booties conductors chiller ticket waitings.
ಲಕ್ಷ್ಯ, ಇವ್ ಮಾತಾಡೋದು ಲೈಟ್ ಮೇಲೋ ಏನು ಬ್ಯಾಟ್ರಿ ಮೇಲೋ?
ಇಲ್ಲ ಬಾಬಾ, ಜನರೇಟರ್ ಮೇಲೆ ಲೈಟ್ ಇರ್ಲಿ ಕಡೆ ನಡೀತೈತಿ ಬಾಬಾ.
ಹಾ, ನಾವು what is booties ಕ್ವಾಟೀಸ್ ಕೂಟೀಸ್ ಅಂತ ನೋಡ್ ಮಗ, ಇನ್ ಲಂಡನ್ದಾಗ ಜಾಲಿ ಬಿದ್ದು ಹೆಂಡೆಗಿನ ಹುಳ ಎಲ್ಲ ಊಟ ಉಣ್ಸಿದಂಗ. ನೋಡು ಕಾಟೀಸ್ ಬೂಟೀಸ್ ಏನು ಕ್ವಾಟೀಸ್ ಬೂಟೀಸ್ ನಿಮ್ ಹಿಂಗ್ಯಾಕದ ಹೆಚ್ಚ ಗಿಚ್ಚ ಹೇಗಿದ್ದಾನೆ ಚೆಕ್ ಮಾಡ್ಸಲಿ. ಮಾತಿ ಪೋತಿ ಹಿಂಗ್ಯಾಕಿನ ಮೋತಿ ಮೋತಿ ಮೇಲೆ ಹೋತ್ಗಿ ಧಾರೆ ಐತೆ ನೋಡ್ರಿ ಅವಂಗ.
ಏ ಬಾಬಾ,
ಆ
ಪಾರ
ಎಲ್ಲೇ ಬಿದ್ದು ಕೆಚ್ಕೊಂಡ್ ಬಂದ ನೋಡ. ಏನಪ್ಪ, ಆ ಇನ್ನೊಂದ್ ಸ್ವಲ್ಪ ದ್ವಾರ ಹಚ್ಕೊಂಡ್ಬಾರ್ದ ಕುಕ್ಮ. ಆ ಮೀಸಿಲ್ಲ ದಾಡಿಲ್ಲ. ಇವನ ತಳಕಿ ಕೆಳಗೆ ನೋಡಿದ್ರೆ ಮೀಸ್ ಬರೀ 38 ಅದಾವ. ಮತ್ತ ತಳ ಹೋತಿರುತ್ತೆ ದಾಡಿ ಒಂದು 42 ಇರ್ಬೇಕು ಬಾಳ ಆದ್ರ.
ಬಾಬಾ ಸಾಲಿಗೆ ಹೋಗ್ತದ ಓ ಬಾಬಾ, ಪೋರ್ಗ ಶಾಲಾ ಬಹಳ ಕಲ್ತೈತಿ ಬಾಬಾ.
ಹಾ, ಬಾಳ ಕತ್ತನ.
ಹೌದು ಬಾಬಾ, ಹೋಗ್ಲಿ ಬಿಡು ಬಾಬಾ, ನೀ ಇಷ್ಟಾಕ್ ತಡ ಮಾಡ್ದಿ?
ನೋಡ್ಮ, ಬರ್ತಾ ಬಸ್ನ್ಯಾಗ ಕಂಡಕ್ಟರ್ ಚಿಲ್ಲರ್ ಇರ್ಲಾರ್ದಕ್ಕ ಟಿಕೆಟ್ ಮೇಲೆ 1 ರೂಪಾಯಿ ಬರೆದು ಕೊಟ್ಟಿದ್ದ.
ಹಾ ಹಾ
ನಾ 1 ರೂಪಾಯಿ ಇಸ್ಕೊಳ್ಳಾರ್ದ ಮರ್ತ್ ಇಳಿದ್ ಬಿಟ್ನಿಪ್ಪ.
ಹಾ ಇವನು
ಆ ಬಸ್ ಸೊಲ್ಲಾಪುರಕ್ಕೆ ಹೋಗಿ ಹೊಳ್ಳಿ ಬರ್ತಕ ನಿಂತ 1 ರೂಪಾಯಿ ಇಸ್ಕೊಂಡ್ ಬರ್ಬೇಕಾದ್ರೆ it late ಆತಮ್ಮ.
ಪಾರ್ಟಿ ಹಾ ಹಾ ಹೌದು,
ನೋಡ್ರಪ್ಪ, ಈ ಮಗ 1 ರೂಪಾಯಿ ಚಿಲ್ಲರ್ ಸಂಬಂಧ ಬಸ್ 160 ಕಿಲೋಮೀಟರ್ ಹೋಗಿ ಹೊಳ್ಳಿ ಬರ್ತಾನ, ಅಲ್ಲೇ ನಿಂತಿದ. ಇವ್ ಮುಕ್ಕಳಕ್ಕೆ ಎತ್ತಿ ಒಗಿಬೇಕಂತ ತಳಗ. ಆ ಹಿಂಗ್ಯಾಂಗಪ್ಪ, ಏನಿದ್ ದಗದ? ಏ ಹೇ ಹೇ, ಆ ಕಾಶಿದ್ರ ಏನೋ ಸ್ವಲ್ಪ ಲೂಸ್ ಕಟ್ರಲೆ ಸತ್ತ ಗಿತ್ತಿ ಎಲ್ರಿ ಹೂರ್ಲತ್ತೆ. ಆ ಹಿಂಗ್ಯಾಂಗ್ರಿ, ಏನಿದ್ ದಗದ? ಹ್ಯಾಂಗ ಹೋ ಲಕ್ಷ? ಆ ಮತ್ತ ಏನೇನ್ ಮಾಡ್ತಾನೆ ಇವ ಕೆಲಸ ಹೇಳ.
ಇದು ನಮ್ದು ಬಾಚ.
ಬಾತ ನಾವು ಬಡಿಗೇರಿ ಮನ್ಯಾಗಿನ ಬಾಟಿಗೆಲ್ಲ.
ಹೌದು ಬಾಬಾ, ಪಾರಗ ದಗದು ಬಾಳ ಆಯ್ತು ಬಾಬಾ, ಅದಕ್ಕೆ ಹಂಗಾಗತ್ತಿ.
ಹಾ ಹಾ, ಏನ್ ದಗದ ಮಾಡ್ತಾನ ಅದನ್ನ ಹೇಳಿ ಚಂದಾಗಿ.
ಇವಂದು ಹೋಯ್ ಬಾಬಾ, ಇವನಿ ನೋಡ್ ಬಾಬಾ, ಒಂದ್ 4-5 ಗೈ ಅದಾವ ಜರ್ಸಿ, ಒಂದ್ 7-8 ಮೈಸ್ ಅದಾವ, ಒಂದ್ ಧಾಬಾರ ಚಳಿ ಅದಾವ.
ಹಾ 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 ಹಾ,
ಬಾರತನ ಅವಕ್ಕೆಲ್ಲ ವ್ಯವಸ್ಥೆ ಮಾಡಿ ಬಾರ ಬಡಿತು
ಅಂದ್ರ ಬಾರ ಬಡಿತನ ಶೇತ್ಕರಿ, ಬಾರ ಬಡಿದಿಂದ ಹೇತ್ಕರಿ. ಒಟ್ಟು ದ್ರವ ಮೇಂಟೈನ್ ಮಾಡ್ತಾನ ಇವ.
ಮಾಡ್ತಾನಲ್ಲ ಬಾಬಾ.
ಹೆಂಡಿ ಪಂಡಿ ಬುಟ್ಟಿ ಎತ್ತದ ಅವಂಗ. ಮತ್ತೇನಾಗೈತೆ ನೋಡು, ಚೆಕ್ ಮಾಡ್ಸ.
ಏನಾಗಿಲ್ಲ ಬಾಬಾ, ದಗದ ಜರ ಜಾಸ್ತಿ ಬೀಳ್ತೈತಿ ಬಾಬಾ.
ಕೋವಿಡ್ದಾಗ ಸಿಕ್ಕಿ ಹಿಂಗಾಗ್ಯಾವ ಇವ.
ಅದು ಬಹಳ ದಿನ ಆಯ್ತಲ್ಲ ಬಾಬಾ ಆಗಿ ಹೋಗಿ.
ಹಾ ಹಾ ಹಾ, ಹೋಲ್ ಬಿಡಪ್ಪ. ಮತ್ತ ಯಾರೇ ಬರೋದರು?
ಹೌದು ಬಾಬಾ, ಈಗ ನಮ್ ಪೈಲ್ವಾನ್ ಬರೋದೈತೆ ಬಾಬಾ.
ಪೈಲ್ವಾನ?
ಹೌದು ಬಾಬಾ,
ಇವ್ ಪೈಲ್ವಾನ? ಇವೇನ ಹೆಂಟ್ರ ನಾಯಿಗೆಲ್ಲ ಈ ಮಗ ಪೈಲ್ವಾನ?
ಹೋಯ್ಲ್ ಬಾಬಾ.
ಕೈಯಪ್ಪ ಏನು ಆಯಿ ಕುಲೈ ಕಸಿಗೆವಲ್ಲ. ಇವನು ಒಂದಿಟ್ಟು ಒಯ್ದು ದವಾಖಾನೆ ಚೆಕ್ ಮಾಡ್ಸಂತನ, ಟಿಬಿ ಗಿಬಿ ಆಗೈತಿ ನೋಡಿ ಮಗಗ. ನೀ ದೂರ ನಿಂದ್ರಪ್ಪ.
ಏ ಬಾಬಾ, ಇವ ಅಂದ್ರೆ ಯಾನ ತಿಳಿದಿ ಬಾಬಾ ನೀ?
ಹಾ,
ದಿನಕ್ಕೆ 20 ಲೀಟರ್ ಹಾಲು ಕುಡಿತಾನ ಬಾಬಾ, 20 ಲೀಟರ್.
ಹಂಗಾದ್ರ ಇವ್ ಮನುಷ್ಯ ಹುಟ್ಟೇನ?
ಮತ್ತ
20 ಲೀಟರ್ ಹಾಲು ಇವ್ ದತ್ತವ
ಏ ಬಾಬಾ, ಯಾನ್ ಮಾತಾಡ್ತಿ ಬಾಬಾ?
ಅಂದ್ರ ನಾ ಎಲ್ಲಿ ಮ್ಯಾಲ 20 ಲೀಟರ್ ಹಾಲು ಕೂಡ ನಾ ಬಟ್ಟೆ ಬಳ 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 ಪಾಸ್ ಆಗೋತ್ ಮಾಡಿದ್ನೆ.
ಏ ಬಾಬಾ, 20 ಲೀಟರ್ ಹಾಲು ಬಿ ಅವನಿಗೆ ಪುರಾಟ ಬೀಳಲ್ಲ.
ಆ
ಓ ಬಾಬಾ, ಇವ ಅಂದ್ರೆ ಯಾನ ತಿಳಿದಿ ಬಾಬಾ ನೀ?
ಹುರುಕತ್ತಿದ ನಾಯಿ ಎತ್ತ ತಿಳ್ಕೊಂಡ ಬಾಬಾನ.
ಬಾಬಾ ಪೋರ್ಗ ಖುಷಿಯಾಗಿ ಬಾಳ ಬಿರ್ಸ.
ಹಾ,
ಓ ಬಾಬಾ, ಬಾಳ ಬಿರ್ಸ. ಆ
ಹೋದಲ್ಲಿ ಪಕ್ಕ ಒಗಿತಾನೋ ಏನು?
ತಿಂಡಿಲೆ ಬಾಬಾ, ತಿಂಡಿಲೆ ಪರ್ಶ ಒಂದ್ ಜರ ತೋರ್ಸ ಬಾಬಾ ನಿನಗ ಅವನ್ ಪವರ.
ಏ ಬ್ಯಾಡ ಬಿಡುಪ್ಪ, ಬ್ಯಾಡ ಬಿಡ.
ಲಕ್ಷ್ಯ ಇವತ್ತೇನು ಕುಬಸ ಮಾಡೋದು ಏನು ಪಂಚನ ಮಾಡೋದು?
ಯಾಕ ಬಾಬಾ?
ಸತ್ತಂದೇವ.
ಏ ಇಲ್ಲ ಬಾಬಾ, ಏತಿ ಏತಿ ಏತಿ
ಹೇತಿ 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 ಹೇತಿ
ಬಾಬಾ, ಏತಿ ಏತಿ ಜೀವ ಏತಿ ಬಾಬಾ.
ಇವ ಏತಿ
ಹಾ ಏತಿ ಏತಿ.
ಏನಪ್ಪ ನಿಮ್ ಪೌಣೆ ಬರೀ ಇಂಥವ್ರನ್ನ ಹೋಗ್ಬಿಡ.
ಏ ಇಲ್ಲ ಬಾಬಾ,
ಮತ್ತೆ ಯಾರು ಬರೋರು ಏನಿತ್ತು
ಏ ಇನ್ನ ಬಹಳ ಮಂದಿ ಬರೋರು ಬಾಬಾ.
ಕರ್ಸ್ ಮತ್ತ.
ಏ ಬರ್ಲಾಕತ್ತಾರ ಬಾಬಾ, ಬಂದ್ರ ನೋಡು ಬಾಬಾ ಇಲ್ಲಿ.
ಆ
ಏ ಕಾಚ, ಯಾನ್ ಮಾಡಕತ್ತಿದ್ದು?
ಏ ಪಾಪ ಹೆಣ್ಮಗಳು ಮರ ಬ್ಯಾಗ ಸಿಕ್ಕಂಗ ವಜ್ಜಾಗಿತ್ತು, ಸುಮ್ ತಗೊಳಕ್ ಹೋಗಿದ್ದಳಿ ಹೆಲ್ಪ್ ಮಾಡ್ಬೇಕಾಯ್ತು. ಹೋಲ್ ಬಿಡಪ್ಪ. ಇವ್ರು ಯಾರು?
ಇದು ಇದು ನಮ್ದು ಮೇವಣೆ.
ನೀವನೇನು ನ್ಯಾವ್ ನೀವು ನಾವು ಬೂದ್ಯಾಗ ಓಡಾಡಿದ ನಾಯಿಗೆಲ್ಲ ಇವ್ ಇವ್ ಬಣ್ಣಾರ ಯಾರು ಹಚ್ಚಾರೋ?
ಆ
ಆ
ಏ ಬಾಬಾ, ಹಂಗ ಮಾತಾಡ್ಬೇಡ, ದೊಡ್ಡ ಸೇಟ್ ಅದನ್ ಬಾಬಾ.
ಓ ಇವ
ಹೌದು ಬಾಬಾ.
ಕಾಲ್ ಮೇಲೆ ನಾಯಿ ಉಚ್ಚಿ ಹೋದೈತ, ಬೆಕ್ಕು ಉಚ್ಚಿ ಹೋದೈತು. ಹೋಗ್ಬಿಡಪ್ಪ, ಏನ್ ಮಾಡ್ತಾರ
ಬಾಬಾ? ಇವನು ಕೊಲ್ಲಾಪುರದಾಗ ಮೊಟ್ಟ ಮೊಟ್ಟ ಫ್ಯಾಕ್ಟ್ರಿ ಬಾಬಾ.
ಎದುರು ಕಟ್ಟ ಮಾಡುವ
ಹಾ ಕಟ್ಟ ಮಾಡುವ ಫ್ಯಾಕ್ಟ್ರಿ ಬಾಬಾ ಹೊಂದಿಗ.
ಗೊತ್ತಿರಲಿಲ್ಲ ಮತ್ತೆ ಮಳ್ಳ ಒಂದ್ 10-12 ಮಂದಿ ಗೋಳೆ ಮಾಡೋದು. ಫುಲ್ ದಾಡಿ ಕೂದಲ ಬಿಟ್ಟಿರ್ತಾರಲ್ಲ, ಅವ್ರು ಒಟ್ಟು ಗೋಳೆ ಮಾಡಿ ಒಯ್ದು ಆ ಮಷಿನ್ ಹೋಗ್ಬಿಡುದು. ಅದು ಗಡ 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 ಗಡ
ಏ
ಒಟ್ಟ ಹಿಂಗ ತೆಗೆದು ಹಿಂಗ ಹೊರ ಹೋಗಿತ್ತರಿ, ಕೂದಲನ್ನು ಔಷಧ ಉಳಿಯಂಗಿಲ್ಲ.
ಏ ಅಂತವ
ಹೊಳ್ಳಿ ಮತ್ತ ದಾಡಿ ಬರ್ಸೋದು, ದಾಡಿ ಸಹಿತ ಬರಂಗಿಲ್ಲ.
ಅಂತವ ಅಲ್ಲೋ ಬಾಬಾ, ಮೊಟ್ಟ ಮೊಟ್ಟ ಫ್ಯಾಕ್ಟ್ರಿ ಅಂದ್ರ ಎದುರು ಬಾಬಾ.
ಲೋಕುಂಡಿ ಲೋಕುಂಡಿ ಲೋಕುಂಡಿ, ಆಹಾ ಲೋಕುಂಡಿ ಲೋಕುಂಡಿ ಲೋಕುಂಡಿ. ಇವ್ರ ಐ ಕರಿಕುಂಡಿ. ಯಪ್ಪ ಯಪ್ಪ ಯಪ್ಪ, ಇವ್ರು ಶೆಡ್ಜಿನ ಅವ್ರ ತಿಂಡಿತ್ತಂದ್ರ ಸದ್ಯ ಕ್ಯಾಪ್ ತೆಗಿತ್ ಹೇಳು. ಕೋಟ ವಾಚಕಿತ್ತಲ್ಲ ಯಪ್ಪ ಸತ್ತಾರತನ್ನ ಇವ ಮೊಮ್ಮಗ ನಾಮ ಏನ್ ಚಂದ ಹೊಡ್ಕೊಂಡ್ ಬಂದಾನ. ಒಂದೆರಡು ಕೊಳ್ಳಾಗ ಹಾರ ಹಾಕಿ ಇಲ್ಲಿ ಕುಣ್ಸಿರೋ ಸತ್ತ ಹೆಣನ. ನಾವು ಗ್ವಾಡಿ ಮೇಲೆ ಹಲ್ಲೆಗೆಲ್ಲ ನೌನ ಏನ್ ಚಂದ ಬಣ್ಣ ಹಚ್ಕೊಂಡಾನೋ ಯಪ್ಪ.
ಹೋಗ್ಲಿ ಬಿಡು.
ಆ ಟಿಬಿ ಆಗೈತೆ, ಹೆಚ್ಚು ಆಗೈತೆ,
ಏ ಅಂತದ್ ಏನಿಲ್ಲ ಬಾಬಾ,
ಏನ್ ಕಿಡ್ನಿ ಫೇಲ್ ಆಗ್ಯಾವ?
ಹಂಗೆ ಏನಿಲ್ಲ ಬಾಬಾ, ಆ ಫ್ಯಾಕ್ಟ್ರಿಯಾಗ ನಿತ್ತಂಗ ಆಗೈತಿ.
ಬಾಯಾಗೇನು ಗುಟ್ಕೊಂಡ್ ಬಂದಾರ ಅವರು. ಮೀಸಿ ಪಾಸಿಗೇನು ಹೋಮರಯ, ನಾವು ಜೊಂಡಗ್ ಮೀಸಿಗಲ್ಲ. ನಮ್ಮೆಲ್ಲರಿಗೆ ಮೀಸಿ ಹಿಂಗ್ ತಳಗ ಬಂದ್ರ ಅವ್ನಿಗೆ ಮ್ಯಾಲ ಬಂದವನ ಎಂತ ಶೇಡ್ಸ್ ಎತ್ತಿವ.
ಮಸಿನ ಕಾವಿಗೆ ನಿಗಿರ್ತಾವ ಹೇಳ ಬಾಬಾ. ಹಂಗ
ಯಾಕ ನಿಗಿರ್ತಾವ?
ಮಷಿನ್ ಫ್ಯಾಕ್ಟ್ರಿಯಾಗ ಮಷಿನ್ ಕಾವಿಗೆ ನಿಂತಿರ್ತಾರಲ್ಲ.
ಬರೋಬರಿ ಬರೋಬರಿ. ಹೋಲ್ಬಿಡ, ಮತ್ ಕರ್ಸ್ ಪಾಟ್ನ ಕುಬಸ ಮಾಡ್ಬಿಡ್ ಮತ್ತೆ.
ಆಯ್ತಾಯ್ತು ಪೌರ್ಣಿಮಾ, ಲೌಕರ್ ರಾಧಾಬಾಯಿ ಕರ್ಕೊಂಡು ಬಾಬಾಯಿ. ಮತ್ತೆ ಅನ್ಕಾಶ, ನಿಮ್ ಊರಾಗ ಕುಬ್ಸದ ಕಾರಣಕ್ಕೆ ಹಾಡೋರು ಬಿಡೋರು ಯಾರು ಅದಾರ ಏನಿಲ್ಲ?
ಯಾರು ಇಲ್ಲ, ಎಲ್ಲರೂ ಫುಲ್ ಜಾತ್ರೆ ಬಿಸಿ ಬಿಟ್ಟರು.
ಹಿಂಗೇನ?
ಹಾ
ಹಂಗಾದ್ರೆ ನಮಗೂ ಹಾಡು ಬರ್ತದಲ್ಲ ಬಾಬಾ, ನಾವೇ ಶುರು ಮಾಡ್ಕೊಳ್ಳೋಣ ಮತ್ತೆ.
ಹಾ, ಶುರು ಮಾಡಾಗಾದ್ರೆ ಆಚೆ ಕಡೆ
ಹಸಿಗೇಡಿ
ಹಾಸಿಗ್ಯಾಗ ಕರ್ಕೊಂಡ
ಮಿಸ್ಕ್ಯಾಡಿ ಕೌದಿ ಹರಿಯ ತಾನ ಬಂಗಾರದ
ಮಿಸ್ಕ್ಯಾಡಿ ಕೌದಿ ಹರಿಯ ತಾನ ಬಂಗಾರದ
ಹಸಿಗೇಡಿ ಮಾವನ್ನ ಹಾಸಿಗ್ಯಾಗ ಕರ್ಕೊಂಡ ಮಿಸ್ಕ್ಯಾಡಿ ಕೌದಿ ಹರಿಯ ತಾನ ಬಂಗಾರದ ಒಳಕಲ್ಲ.
ಮಿಸ್ಕ್ಯಾಡಿ ಕೌದಿ ಹರಿಯ ತಾನ ಬಂಗಾರದ
ಮಸಲತ್ತ ಮಾಡನ್ನ ಮನ್ಯಾಗ ಮುಟ್ಟಿಗೆ ಜ್ವಾಳ ಇಲ್ಲ ಬಂಗಾರದ ಮನಿಯಾಗ ಮುಟ್ಟಿಗೆ ಜ್ವಾಳ ಇಲ್ಲ ಬಂಗಾರದ ಕಿತ್ತೋಡಿ ಬೀಗನ್ನ ಮನಿಯಾಗ ಕರ್ಕೊಂಡ್ರ ಸದ್ದಿಲ್ದ ಸನಕ ತೆಗಿಯ ತಾನ ಬಂಗಾರದ ಒಳಕಲ್ಲ.
ಏ ಕಿಸ್ಬಾಯ್ ಕೊಡ್ರಿ, ಹಿಂಗ ಆಡ್ತಾರ ಸರಿ, ಹಿಂಗ ನಾ ಹಾಡ್ತೇನೆ.
ಮೂರೊಂಬ ತಿಂಗಳಿಗೆ ಮೂರೇನ ಬೇಡ್ಯಾಳ, ಆಮ್ಲೇಟ ಬೇಡಿ ಅಳುತ್ತಾಳ ಬಂಗಾರದ ಬೆಲ್ಲುಡುಗೆ. ಆಮ್ಲೇಟ ಬೇಡಿ ಅಳತಾಳ ಬಂಗಾರದ ಬೆಲ್ಲುಡಿಗೆ. ಆರೊಂಬ ತಿಂಗಳಿಗೆ ಆರೇನ ಬೇಡ್ಯಾಳ, ಆಡಿನ ಮೊಸರ ಬೇಡ್ಯಾಳ ಬಂಗಾರದ ಕಲಗಲ್ಲ. ಆಡಿನ ಮೊಸರ ಬೇಡ್ಯಾಳ ಬಂಗಾರದ ಕಲಗಲ್ಲ. ಒಂಬತ್ತನೇ ತಿಂಗಳಿಗೆ ಒಂದೇನ ಬೇಡ್ಯಾಳ, ಕಂಬುಕ್ಕ ತೆಕ್ಕಿ ಬಡದಾಳ ಬಂಗಾರದ ಕಿಸುಕಲ್ಲ. ಕಂಬಕ್ಕ ತೆಕ್ಕಿ ಬಡದಾಳ ಬಂಗಾರದ ಪಿಸುಕಲ್ಲ. 10ನೇ ತಿಂಗಳಿಗೆ ಮತ್ತೇನ ಬೇಡ್ಯಾಳ, ಖುಷಿನ ಎತ್ತಿ ಆಡಿಸ್ಯಾಳ ಬಂಗಾರದ ಹಲಗಡಗ. ಖುಷಿನ ಎತ್ತಿ ಆಡಿಸಾಳ ಬಂಗಾರದ ಹಲಗಡಗ. ಗೋಪಿನಾಥ, ಅಂತಿಂತ ಹಾಡ ಪಾಡ ಎಲ್ಲ ಮುಗ್ದಂಗ ಅದು. ಬಾ, ನಿನ್ ಹೆಂಡತಿ ಹೆಸರು ಫಸ್ಟ್ ಕ್ಲಾಸ್ ಅರ್ಥ ಹಾಕಿ ಹೇಳಾಕತ್ತೈತ್ ಬಾ. ಹೌದು, ಮತ್ತ ಅವ್ರ ಯಾಕೆ ಬಂದಾರ? 100 ರೂಪಾಯಿ 150 ರೂಪಾಯಿ ಕೊಟ್ಟು ಅರ್ಥ ಹಾಕಿ ಹೇಳ.
ಕೇಳ್ರಿ ಹಂಗಾರ.
ಹಾ,
ಅಚ್ಚಿಕಿಚ್ಚಿಕ್ ಹೊಳಿ ಕಾಲಾಗ ಪಂಚರ್ ರುಳಿ, ಹೊಳಿ ಇಳಿಲಿಲ್ಲ ಮಾರಿ ತೊಳಿಲಿಲ್ಲ ನಮ್ಮಕ್ಕಿ ಅಂತ ನನಗೆ ತಿಳಿಲಿಲ್ಲ ರಾಧಾ.
ಶಬಾಷ್ ರಾಧಾಬಾಯಿ. ಅವನವನು ಒಟ್ಟ ಬಸರ ನಾಗರ ಹಾವು ಬಂದ ಬರ್ತಾವ ಹೇಳಿ ತಕೊಂಡು. ಇರ್ಲಿ ಬಿಡುವ, ನಿನ್ನ ಗಂಡ ಎಷ್ಟು ಚಂದಂಗೆ ನಿನ್ ಮೇಲೆ ಹೆಸರಾಕಿ ಅರ್ಥ ಹಾಕಿ ಹೇಳಿ ನೋಡಿದೇನ. ಈಗ ನೀನು ನಿನ್ನ ಗಂಡನ ಹೆಸರ ಅರ್ಥ ಹಾಕಿ ಹೇಳುವ.
ನನಗ ಕನ್ನಡಿದಾಗ ಅರ್ಥ ಕೇಳಕ ಬರಂಗಿಲ್ಲ.
ಕನ್ನಡಿಗ ಬರ್ಲಿಕ್ಕಂದ್ರೆ ಹಣಿಗಾಗ್ರಿ ಯಾಕೆ ಹೇಳ. ನಾವು ಮದುವೆ ಯಾಕೆ 10 ವರ್ಷ ಯಾಕೆ ಬತ್ತು, ಇನ್ನ ಚಂದಾಗಿ ನಿನಗೆ ಕನ್ನಡ ಬರುವಲ್ತ. ಇರ್ಲಿ ಬಿಡುವ, ಮರಾಠಿಗ ಹೇಳ.
ಮರಾಠಿದಾಗ ಹೇಳಿ.
ಹಾ ಹೇಳ.
ವಾಕಡ ತಿಕ್ಕಳ ಬಾಬಾಳ ಉಗವಾಲಿ ಟೇಕವಾರ ಗೋಪಿನಾಥ್ ರಾವಂಚಿ ನಾವ್ ಗೆತಿ ಕಾಶಿನಾಥ್ ಮಾವಚಿ ನಾಕಾವಾರ.
ಹಾ ಹಾ, 100 ಸಲ ಚಪ್ಪಲಿ ಬಡೋದಲ್ಲ, ಬರೀ ಒಂದ್ಸಲ ನನಗೆ ಮಾಮ ಅಂದ್ರೆ ನನ್ನ ಆತ್ಮ ಶಾಂತ ಆಕೈತಿ. ಆತ್ಲ ಇನ್ನೇನು ಇವ್ರಿಗೆ ಊಟದ ಹೇಳ್ಬೇಕನ? ಯಾರ ನೀವ? ನೀವ್ ಹೋಗೋದ್ರಗಪ್ಪ. ಓ ಇವ್ರ ಬರ್ರಿ, ಟಾಸ್ ಪುಸ್ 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 ಬರ್ರಿ. ನೀವು ಮನುಷ್ಯರಿಗಂತೂ ಹುಟ್ಟಿಲ್ಲ, ಬ್ಯಾಟ್ರಿ ಹುಟ್ಟಿರಿ ಅನ್ನೋದು ನಮ್ಗೆ ಗೊತ್ತಾಗೈತಿ. ಏನು ಜನರೇಟರ್ ಹುಟ್ಟಿರಿಯೋ?
ಹಂಗೇನಿಲ್ಲ,
ಇಲ್ರಿ, ಹೋಲ್ ಬಿಡ್ರಿ. ನೀವು ಎಲ್ಲಿ ಊಟ ಗೀಟ ಮಾಡ್ಬೇಡ್ರಿ, ಯಾಕಂದ್ರೆ ಹಾದ್ಯಾಗ ಬಸ್ ಸ್ಟ್ಯಾಂಡ್ ಆಗೋದು ನಿಮಗೆ ಎಲ್ರಿ ಟಲ್ಲ ಆದ್ರೆ ಹೊಟ್ಟೆಯಲ್ಲಿ ತಕೊಳಕ್ ನೀರ್ ಸಹಿತ ಸಿಗಂಗಿಲ್ಲ.
ಹಂಗೇನಿಲ್ರಿ
ನೀವು ಊಟ ಮಾಡಿದ್ರೆ ಸುಮ್ಮ ಸೀದಾ ಊರಿಗೆ ನಡ್ರಿ.
ಮಾಮ. ಇದೇನು
ಯಾನ್ ಮಾಡೋದು ಬಾಬಾ, ಅಡ್ಮುಟ್ಟು ಬೀಗ್ರೆ ಗಂಟು ಬಿದ್ದಾರ, ಹೋಗ್ಲಿ ಬಿಡು ಬಾಬಾ, ಅವ್ರ ಊಟ ಅವ್ರಲ್ಲಿ ಹೋಗ್ಲಿ. ನಮಗ್ ಪಿಂಟು ಅಣ್ಣ ಜಬರ್ದಸ್ತ್ ಅದಾನ ಬಾಬಾ. ನಿಮ್ಗೆ ಸ್ಪೆಷಲ್ ಊಟ ಕೊಡಿಸ್ತೀನಿ ಬಾಬಾ, ನಡ್ರಿ.
ಏನ ಅಣ್ಣ ಸರ ಬದ್ನಿಕಾಯಿ ಮನಿಗೆ ಬಾಯಾಗ ಬೂಟಿಟ್ ಬಿಡದ ಮಗನ.
ಏ ಏ
ಊಟ ಗೀಟ ಮಾಡ್ಸಿದೆ ಅಂದ್ರೆ ನೋಡ್ ಮತ್ತ ನೀ ನಡಿ. ಏ ಬರ್ಪ ಟಿಟ್ ಟಿಟ್ ಟಿಟ್ಯಾ. ಹುಲಿಗೆ ಪೋಲಿಯೋ ಆಗೈತನ? ಹೆಣ್ಣು ನಾಯೋ ಗಂಡ ನಾಯೋ ಇವ? ಅಂದ್ರ ಮನುಷ್ಯರದು ನಾಯಿದು ಇಬ್ರು ಕೂಡ ಕ್ರಾಸಿಂಗ್.
ಫುಲ್ ದೊಡ್ಡ ನಾಯಿ, ಬೆಳಗಾವ್ ನಾಯಿ ಕ್ರಾಸಿಂಗ್ಸ್.
ಹಾ ಹೋಗ್ಬಿಡ್ರಿ. ಇಲ್ರಿ ಪೈಲ್ವಾನ್ರ, ನೀವು ಊಟ ಗೀಟ ಒಟ್ಟ ಇದು ಮಾಡಕ್ ಹೋಗ್ಬೇಡ್ರಿ. ಊಟ ಮಾಡಿದ್ರೆ ನಿಮ್ಗೆ ದಕ್ಕಂಗಿಲ್ಲ.
ದತ್ತ
ಇಲ್ಲ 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 ಒಟ್ಟ
ಕಿಲೋ ಕಿಲೋ ಕವಾತಿ ತಂದು ದಕ್ಕುದೇನ್ ಮಾಡ್ತತಿ?
ಏನ್ ಕಿಲೋ ಕವತ್ತಿದ್ರಿ ನೀವು? ನಿಮ್ ನೋಡ್ರೆ ಗೊತ್ತಾಗತ್ರಿ. ಯಾರ ನಾವ ಇಟ್ಟು ವಂಕ ಕೊಡ್ತಿರ್ಲಿ, ಸೀದಾ ಕೊಡ್ಬೇಕ್ ಬರುದಿಲ್ಲ. ಹೋಲ್ಬಿಡ್ರಿ, ನೀವು ಊಟ ಗೀಟ ಒಟ್ಟ ಏನ್ ಮಾಡಕ್ ಹೋಗ್ಬೇಡ್ರಿ. ಸುಮ್ಮ ಸೀದಾ ನಿಮ್ ಊರಿಗೆ ನೀವು ಹಾದಿ ಹಿಡಿದು ಹೋಗ್ಬಿಡ್ರಿ. ನಡ್ರಿ ಆ ಕಡೆ ಹಿಂದ್. ಶೇಡ್ಜಿ ಅವ್ರಿಲ್ದಾರ ಅವರು ಸತ್ ಹೆಣ ಎಲ್ಲೈತದ. ನಿನಗೆ ಯಾವ ಮಂಗ್ಯನ ಮಗ ಮೇಕಪ್ ಮಾಡ್ಯಾನು?
ಸ್ವತಃ ಸ್ವಂತ
ಉಗುಳು ಬ್ಯಾಡು ಕೈ ಮೇಲೆ. ಒಂದ್ ಮೂರ್ ಇವತ್ತಿ ಪಟ್ಟ ಹೊಡೆದ ಒಂದು ಕುರ್ಚಿ ಮೇಲೆ ಕುಂದ್ರಿಸಿ ಒಂದೆರಡು ಹೂವಿನಾರ ಹಾಕಿದ್ರ ಒಟ್ಟ ಕುತ್ತು ಬಂದೆಲ್ಲ ಒಟ್ಟ ಹೇಳೇನು.
ನನ್ನ ಮೇಲೆ ಜೀವನ.
ನಾಲ್ಕು ಮಂದಿ ಹೆಗದ ಮೇಲೆ ಅವತ್ತು ಹೋಗಿ ಬಿಡ್ತು. ಶೆಡ್ಜಿ ಅವ್ರ ಅವರೆಲ್ಲರೂ ಹೊಯ್ಕೋತ ಹೋಗಲಕ್, ಆದ್ರೆ ನೀವು ಮಾತ್ರ ಒಟ್ಟೆ ಹೋಗಕ್ ಹೋಗ್ಬೇಡ್ರಿ.
ಹೇಳ್ರಿ. ಯಾಕಂತ್ರಿ ನಮ್ದು ಜರ ಕೆಲಸ ಐತಿ, ಆಳುಗಳು ಬೋನ್ಸ್ ಕೊಡ್ತೈತಿ, ಹೋಗ್ಬಿಡ್ತೇವು.
ಏನ್ರಿ
ಬೋನ್ಸ್ ಕೊಡ್ತೈತಿ, ಹೋಗ್ಬಿಡ್ತೇವು.
ಆಳುಗಳಿಗೆ ಬೋಳಿಸ್ ಕೊಡ್ದತ್ರಿ ಅಂದ್ರ ಚರ್ಚನ ಬೋಲಿ.
ಕಸ
ಆಳುಗಳು ಬೋನ್ಸ್ ಕೊಡ್ತೈತಿ,
ಕಸ, ಅದು ಬೋಳ್ಸೋದಲ್ಲ, ಬೋನಸ್ ಬೋನಸ್.
ಆಳುಗಳಿಗೆ ಬೋನ್ಸ್ ಕೊಡ್ತೈತಿ,
ಹಾ
ಅದು ಬಾಯ ನ್ಯಾಲಿ ಒಳ್ಳೇದಲ್ಲ, ಎಲ್ಲ ಬೋಳ್ಸಲ್ಲ, ಬೋನಸ್
ಬೋನಸ್ ಕೊಡ್ತೈತಿ.
ಶೆಡ್ಜಿ ಅವ್ರ, ನೀವು ಬಹಳ ಜಲ್ದಿ ಕಂತ ಮೇಲೆ ಮಾತಾಡಕ್ ಹೋಗ್ಬೇಡ್ರಿ.
ಬೋನಸ್.
ನೀವು ಅಸಹ್ಯ ಮಾಡಬೇಡ್ರಿ, ಸೀದಾ ಮಾತಾಡ್ರಿ.
ನಿಮ್ಮ ನಿಮ್ಮ ತಿಂಡಿ ತರ ಕರೆಕ್ಟ್ ಬೋನಸ್ ಅಂತ ತೋರಿಸ್ರಿ.
ಆಳುಗಳಿಗೆ ಬೋನಸ್ ಕೊಡತೈತಿ.
ಹಾ ಏ ಬಾಳ ಸಲ ಬಾಳ ಚಂದ ಲೋನ್ ಮೇಲೆ ಹೇಳಿದಿಪ್ಪ. ಪೂರ ಹಿಂದ್ ಬಿಗಿ ಇರ್ಬೇಕು. ಯಾಕ್ರಿ ಒಂದ್ ಮೂರ್ ಇವತ್ತಿ ಪಟ್ಟ ಬಡ ಹಾಕು, ಹಾರ ಹಾಕುನ ಇಲ್ಲ, ಒಂದ್ ನಾಲ್ಕು ದಿನ ಆರಾಮ್ ನಿಂತು ಹೋಗತ್ತಿರ್ತ.
ಆಯ್ತ್ರಿ ತಂಗಿ.
ಹಾ
ಏನ್ ಮಾಡುವ ಬೀಗರೇ ನಾಲ್ಕು ದಿವಸ ಇರ್ತಾರೆ, ಏನ್ ಮಣ್ಣು?
ಅಣ್ಣ, ಒಂದ್ 8 ದಿನ ಇದ್ದೇ ಹೋಗೋಣ.
8 ದಿನ ಯಾಕ ಅಯ್ಯವ್ವ, ಬರೀ 2 ದಿನ ಇದ್ರೆ ಏನ್ ಬೇಕಾದಾಗ ಹೋಗ್ಬಿಡ್ತಾವ.
2 ದಿನ ಬೇಡ ಅಣ್ಣ, 15 ದಿವಸ ಇದ್ದೋಗೋಣ.
ಆತರಿ ಬೀರ.
ಹೋಗೋಣ ಹೆಂಗಾದ್ರು ನಡ್ಲ ಲಕ್ಷ.
ಒಂದ್ ಇಂಗ್ಲಿಷ್ ಹಾಡ.
ಇಂಗ್ಲೀಷ್ನಾಗ ಹಾಡಾಡ್ಲೆ ಯಾಕೆ? ಬಾಂಕಿ ಬಾಂಕಿ ಎತ್ತವ, ಬಾಂಕಿ ಬಾಂಕಿ ಎತ್ತವ ಬಾಂಕಿ. ಹಾ, ರೆಡಿ. ಇಂಗ್ಲೀಷ್ ಹಾಡ. ದಯವಿಟ್ಟು ಎಲ್ರಿಗೂ ಕೈ ಮುಗಿದು ಹೇಳ್ತನು, ಈ ಹಾಡು ಮುಗಿದ್ಮೇಲೆ ಈ ಹಾಡಿನ ಅರ್ಥ ಯಾರು ಕೇಳಕ್ ಹೋಗ್ಬೇಡ. ಯಾಕಂದ್ರ ಆ ಹಾಡಿನ ಅರ್ಥ ನನಗೆ ಗೊತ್ತಿರಲ್ಲ, ನಿಮಗೆಲ್ಲಿ ಹೇಳಿ. ರೆಡಿ, 1 2. ಏನ್ ತಿಂಡಿ ಹಾಡಿನಪ್ಪ. ಹೌದು ಹೌದು, ಹುಟ್ಟಬಹುದು ತಿಂಡಿ ಬೀಜ ನೀನು, ಹೌದು.